ಗಂಗಾವತಿ ನ್ಯಾಯಾಲಯದ ಸಂಕೀರ್ಣದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ 1042 ಪ್ರಕರಣಗಳು ಇತ್ಯರ್ಥ. ಗಂಗಾವತಿ ರಾಜ್ಯಾದ್ಯಂತ ಹಾಗೂ ಗಂಗಾವತಿಯ ನ್ಯಾಯಾಲಯದಲ್ಲಿ ಸಂಕೀರ್ಣದಲ್ಲಿ ದಿನಾಂಕ 14ರಂದು ಲೋಕ ಅದಾಲತ್ ನಡೆಸಲಾಯಿತು. ಒಟ್ಟು 4 ನ್ಯಾಯಾಲಯಗಳ ಸಂಕೀರ್ಣದಲ್ಲಿ 9079 ಬಾಕಿ ಪ್ರಕರಣಗಳನ್ನು ಹೊಂದಿದ್ದು, ವಿವಿಧ ಪ್ರಕರಣಗಳು ಸೇರಿ 1494 ಪ್ರಕರಣಗಳನ್ನು ರಾಜ್ಯ ಮತ್ತು ಸಂಧಾನಕ್ಕೆ ಆಹ್ವಾನಿಸಲಾಗಿದ್ದು, 1042 ರೆಕಾರ್ಡ್ಗಳು ಇತ್ಯರ್ಥಗೊಂಡಿವೆ. ಇದರಲ್ಲಿ ವಿವಾಹ ವಿಚ್ಛೇದನ ಸಂಬಂಧಿಸಿದ 7 ಪ್ರಕರಣಗಳನ್ನು ರಾಜಿ ಸಂದರ್ಭದ ಮೂಲಕ ಇತ್ಯರ್ಥಪಡಿಸಲಾಗಿದೆ. ಆನಂದಬಾಬು ಸತ್ಯವತಿ ಸಾಖೀನ್ ಚಳ್ಳೂರು, ಕನಕನಗೌಡ ಪಾರ್ವತಮ್ಮ ಕಾಟಾಪುರ್ ಕುಷ್ಟಗಿ, ವೀರೇಶ್ ಸಂಗೀತ ನವಲಿ ಸಿರುಗುಪ್ಪ ಪಾರ್ವತಿ, ಕನಕರಾಯ ಸಾಂಕಿನ ಸಂಗನಾಳ ಯಥಂಟಿ, ಮಂಜುಳಾ ಮೌನೇಶ್ ಸಾಖಿನ್ ಗೋಡಿನಾಳ ಹಿರೇಕೇಡ್, ದುರ್ಗಾ ಪರಶುರಾಮ್ ಪರಶುರಾಮ್ ಸಾಕಿನ್ ತೊಂಡಿಹಾಳ್, ಬುಜುಬಾಯಿ ದಾನಪ್ಪ ನವಲಿ ತಾಂಡ, ಅಂಬಿಕಾ ಚೇತನ್ ಕುಮಾರ್ ಎಂದು ವಕೀಲರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಮಸಾಲೆ ತಿಳಿಸಿದ್ದಾರೆ.
ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನಮ್ಮ ನೆಚ್ಚಿನ ನ್ಯಾಯಾಧೀಶರ ಒಂದು ಸಮ್ಮುಖದಲ್ಲಿ ಎಲ್ಲ ವಕೀಲರು ಸೇರಿದ್ದೀವಿ. ಈ ದಿನ ವಿಶೇಷ ಅಂದರೆ ಸುಮಾರು 6 ಜೋಡಿಗಳು ವೈವಾಹಿಕ, 7 ಜೋಡಿಗಳು ವೈವಾಹಿಕ ಜೀವನಕ್ಕೆ ಯಾವುದೇ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ನ್ಯಾಯಾಲಯದ ಮೆಟ್ಟಿಲು ಏರಿದ್ರು ವಿವಾಹ ವಿಚ್ಛೇದನಕ್ಕಾಗಿ. ಆದರೆ ನಮ್ಮ ನ್ಯಾಯಾಧೀಶರು ಮತ್ತು ಅವರ ಪರ ವಕೀಲರು ಕೂಡ ಅವರಿಗೆ ಸಾಂತ್ವನ ಕೇಂದ್ರದವರು ಕೂಡ ಒಂದು ಒಳ್ಳೆಯ ರೀತಿ ಒಂದು ಅವರಿಗೆ ಮನವರಿಕೆ ಮಾಡಿ ಈ ಜೋಡಿಯನ್ನು ಒಂದು ಮಾಡಿದ್ದಾರೆ. ಅವರಿಗೆ ನಮ್ಮ ವಕೀಲರ ಸಂಘದ ಪರವಾಗಿ ಕೂಡ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ವಿವಾಹ ವಿಚ್ಛೇದನ ಯಾಕೆ ಅಂದರೆ ಯಾವುದೇ ಒಂದು ಕ್ಷುಲ್ಲಕ ಕಾರಣ, ಒಂದು ಗಂಡನಿಂದ ಬರ್ಬೋದು, ಹೆಂಡತಿಯಿಂದನೇ ಬರ್ಬೋದು. ಆದರೆ ಮಕ್ಕಳ ಒಂದು ಭವಿಷ್ಯ ಇದೆಯಲ್ಲ, ಆ ಮಕ್ಕಳ ಭವಿಷ್ಯಕ್ಕೋಸ್ಕರನಾದರೂ ಇಬ್ಬರಲ್ಲಿ ಒಬ್ಬರು ಸಹಕರಿಸಿ ತಾವು ಒಳ್ಳೆಯ ಜೀವನವನ್ನು ಮಾಡಲಿ ಮತ್ತು ಇಲ್ಲಿ ತನಕ ಬಂದು ಸಮಯವನ್ನು ಮತ್ತು ತಮ್ಮ ಮನಸ್ಸಿನ ಒಂದು ಯಾವುದೇ ರೀತಿಯ ಮಾನಸಿಕವಾಗಿ ನೊಂದು ಈಗ ಇವತ್ತು 7 ಜೋಡಿಗಳು ಪೂರ್ಣ ವಿದಾಯವನ್ನು ಹೇಳಿ ಅವರು ಇನ್ನೂ ಮಕ್ಕಳೊಂದಿಗೆ ಮಕ್ಕಳ ಶಿಕ್ಷಣಕ್ಕೋಸ್ಕರ ಒಂದಾಗಿ ಬಾಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಮ್ಮ ವಕೀಲರ ಸಂಘದ ಪರವಾಗಿ ಮತ್ತು ನ್ಯಾಯಾಧೀಶರ ಪರವಾಗಿ ಎಲ್ರಿಗೂ ಕೂಡ ಶುಭವನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.
ವಕೀಲ ಸಂಘದ ಅಧ್ಯಕ್ಷರೇ ಮತ್ತು ಹಿರಿಯ ಇವತ್ತು ಈ ಲೋಕ ಅದಾಲತ್ನಲ್ಲಿ ಈ 6 ಜೋಡಿ ದಂಪತಿಗಳು ಏನಂದ್ರೆ ಪುನರ್ಮಿಲನ ಆಗಿದ್ದಾರೆ. ಅವರು ತಮ್ಮ ಸಣ್ಣ ಪುಟ್ಟ ವಿಷಯಗಳಿಗೆ ಬೇರೆ ಬೇರೆ ಆಗಿದ್ದರು. ಕೆಲವರು ಅದನ್ನು ವಿವಾಹ ವಿಚ್ಛೇದನದ ಹಂತದವರೆಗೂ ಹೋಗಿದ್ದರು. ಆದರೆ ನಮ್ಮ ವಕೀಲರ ಮುತುವರ್ಜಿಯಿಂದ ಮತ್ತು ಸಾಹೇಬರ ಒಳ್ಳೆಯ ಸಲಹೆಯಿಂದ ಮತ್ತು ಅವರ ಪರವಾದ ವಕೀಲರ ಒಂದು ನಿಷ್ಠೆ ಮತ್ತು ಅವ್ರನ್ನ ಒಂದುಗೂಡಿಸ್ಬೇಕನ್ನೋ ಇದರಿಂದ ಮಾಡಿದ್ದಾರೆ. ತಾವಿಲ್ಲಿ ಯಾವುದೇ ಮುಜುಗರಕ್ಕೊಳಗಾಗ್ತಕ್ಕಂಥ ವಿಷಯ ಇಲ್ಲ. ತಾವು ಪುನರ್ ಆಹಾರ, ಹೂವಿನ ಹಾರ ಬದಲಾವಣೆ ಮಾಡ್ಕೊಂಡಿರಿ, ಅದು ನಿಮ್ಮದೊಂದು ಅದೃಷ್ಟ. ಎರಡೆರಡು ಸಲ ಹೂವಿನ ಹಾರ ಬದಲಾವಣೆ ಮಾಡ್ಕೊಳ್ಳೋದು ಅದೊಂದು ನಿಮ್ಮ ಅದೃಷ್ಟ ಅಂತ ನಾವು ತಿಳ್ಕೋಬೇಕು. ಇನ್ನು ಮುಂದೆ ತಾವು ಒಳ್ಳೆಯ ರೀತಿ ಏನಂದ್ರೆ ದಾಂಪತ್ಯವನ್ನು ನಡೆಸ್ಕೊಂಡು ಹೋಗ್ಬೇಕಂತ.
ತಮಗೆ ಕೋರ್ತಾ ನನ್ನ
ಸ್ವಾಗತ ಸುಸ್ವಾಗತ ಹೇಳುತ್ತಾ, ಈ ಒಂದು ನಮ್ಮ ಮದುವೆಯಾಗಿ ಒಂದು 17-18 ವರ್ಷ ಆಗಿತ್ತು. ಒಂದು ಏನೋ ಒಂದು ಮೂರನೇ ವ್ಯಕ್ತಿಯಿಂದ ನಾವು ಬೇರೆ ಬೇರೆ ಆಗಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಅದು ಆಗ್ಬಾರ್ದಂತಂದು ನಾವು ಕೋರ್ಟಿನ ಮುಖಾಂತರ ಜಡ್ಜ್ ಸಾಹೇಬರು ಇವತ್ತು ನಮಗೆ ದೇವರವ್ರು, ಎರಡನೇ ಪರಮಾತ್ಮ. ಯಾಕಂದ್ರೆ ಒಂದೇ ಸಲಕ್ಕೆ ಅವ್ರ ತೀರ್ಮಾನ ತನ್ನಲ್ಲ. ಅವರು ನಮ್ಗೆ ನಾಲ್ಕೈದು ಸಲ ಅವನ್ನ ಹೋಗೋದು ಬರೋದು ಹೋಗೋದು ಬರೋದು ಮಾಡಿದ್ರು. ನಾವೇ ಬೇಸತ್ಕೊಂಡು ಇದು ಬೇಡ, ಅದು ನಮ್ಮ ಸಂಸಾರ ಕೆಟ್ಟ, ನಮ್ಮ ಮಕ್ಕಳು ಅನಾಹುತ ಆತರ, ನಾವು ಬೇರೆ ಬೇರೆ ಆದ್ವಿ. ಆಮೇಲೆ ಈಗ ಆದಷ್ಟು 40 ವರ್ಷ ಮೇಲ್ಪಟ್ಟ ಆಗಿಬಿಟ್ಟಿದೆ ನಮಗೆ ಅಂತಂದು ನಮ್ಮಷ್ಟಕ್ಕೆ ನಾವೇ ಅರ್ಥ ಮಾಡಿಕೊಂಡು ಒಂದಾಗಿ ಈ ನ್ಯಾಯಾಲಯಕ್ಕೆ ನಾನು ಪದಾರ್ಪಣೆ ಅರ್ಪಿಸುತ್ತಾ ನನ್ನ ಮಾತುಗಳನ್ನು ಮುಗಿಸಿದೆ. ಜೈ ಹಿಂದ್, ಜೈ ಕರ್ನಾಟಕ.